ನನ್ನ ಮಿತ್ರರೇ, ನಾನು ಇತ್ತೀಚಿನ ದಿನಗಳಲ್ಲಿ ಆಗುತ್ತಿರುವ ಸೈಬರ್ ಅಪರಾಧ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸೈಬರ್ ಅಪರಾಧ ಎಂದರೆ ಏನು? ಕಂಪ್ಯೂಟರ್ ನೆಟ್ವರ್ಕ್ನಲ್ಲಿ, ವಿಶೇಷವಾಗಿ ಇಂಟರ್ನೆಟ್ನಲ್ಲಿ ಮಾಡಿದ ಅಪರಾಧ ಎನ್ನುವುದಾಗಿದೆ. ಸೈಬರ್ ಅಪರಾಧಿಗಳು ಅನಧಿಕೃತ ಸೂಕ್ಷ್ಮ ಮಾಹಿತಿಯನ್ನು ಕದಿಯುವುದು ಇದಾಗಿದೆ. ಸೈಬರ್ ಅಪರಾಧವು ಡಿಜಿಟಲ್ ಸಾಧನಗಳು ಮತ್ತು ನೆಟ್ವರ್ಕ್ಗಳ ಮೂಲಕ ನಡೆಸಲಾಗುವ ಕಾನೂನು ಬಾಹಿರ ಚಟುವಟಿಕೆಯಾಗಿದೆ. ಇದನ್ನು ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ I four C ನಿರ್ವಹಿಸುತ್ತದೆ. ಸೈಬರ್ ಅಪರಾಧಗಳಲ್ಲಿ ಹ್ಯಾಕಿಂಗು, ಹಣಕಾಸು ವಂಚನೆ, ಮಾಲ್ವೇರ್ ದಾಳಿ, ಗುರುತಿನ ಕಳ್ಳತನ ಮತ್ತು ಡಾಟಾ ಕದಿಯುವಿಕೆ ಸೇರಿವೆ. ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಲು ಬಲಿಷ್ಠ ಪಾಸ್ವರ್ಡ್ಗಳನ್ನು ಬಳಸಿ, ಅನುಮಾನಾಸ್ಪದ ಲಿಂಕ್ಗಳನ್ನು ಕ್ಲಿಕ್ ಮಾಡುವುದನ್ನು ತಪ್ಪಿಸಿ ಮತ್ತು ನಿಮ್ಮ ಸಾಫ್ಟ್ವೇರ್ಗಳನ್ನು ನವೀಕರಿಸಿ. ಈ ಸೈಬರ್ ಕ್ರೈಮ್ ಜಾಗೃತೆಗಾಗಿ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಪ್ರತ್ಯೇಕವಾಗಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಪೊಲೀಸ್ ಠಾಣೆ ತೆರೆಯಲಾಗಿದೆ. ನಿಮ್ಮ ಫೋನಲ್ಲಿ ಹತ್ತೊಂಬತ್ತು ನೂರ ಮೂವತ್ತು ಸಂಖ್ಯೆಯನ್ನು ಸೇವ್ ಮಾಡಿದ್ದೀರಾ? ಇದರಿಂದ ಪ್ರಯೋಜನ ಏನು ಅಂತ ನಿಮಗೆ ತಿಳಿದಿರಲಿ. ನೀವು ಸೈಬರ್ ಅಪರಾಧದಲ್ಲಿ ಸಿಲುಕೊಂಡಿದ್ದರೆ ತಕ್ಷಣ ಈ ನಂಬರಿಗೆ ನೀವು ಕಾಲ್ ಮಾಡಿ ಕಂಪ್ಲೇಂಟ್ ಕೊಟ್ಟರೆ ನೀವು ಸೈಬರ್ ಕ್ರೈಮಿಂದ ತಪ್ಪಿಸ್ಕೊಳ್ಬಹುದು. ಆದ್ದರಿಂದ ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ಹತ್ತೊಂಬತ್ತು ನೂರ ಮೂವತ್ತು ಸಂಖ್ಯೆಯನ್ನು ಸೇವ್ ಮಾಡಿಟ್ಕೊಳ್ಳಿ. ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿರುತ್ತದೆ. ಈ ನನ್ನ ಸಂಚಿಕೆ ಕೇಳಿದ್ದಕ್ಕೆ ಧನ್ಯವಾದಗಳು.